ಬಜೆಟ್ ಮುಗೀತಿದ್ದಂತೆ ಸಿದ್ದು ಸಂಪುಟಕ್ಕೆ ಸರ್ಜರಿ ನಡೆಯುತ್ತಾ? ಎಂಟರಿಂದ ಹತ್ತು ಸಚಿವರಿಗೆ ಈ ಬಾರಿ ಮಂತ್ರಿಗಿರಿಯಿಂದ ಕೋಕ್ ನೀಡ್ತಾರಾ? ಎಂಟರಿಂದ ಹತ್ತು ಸಚಿವರ ಕಾರ್ಯವೈಖರಿ ಬಗ್ಗೆ ಹೈಕಮಾಂಡ್ ಅತೃಪ್ತಿ ಆಗಿದೆ. ಹೈಕಮಾಂಡ್ಗೆ ಎಲ್ಲ ಮೂವತ್ತೊಂದು ಸಚಿವರಿಗೆ ಡೆಡ್ಲೈನ್ ಕೊಟ್ಟಂತಹ ಹೈಕಮಾಂಡ್ ಎರಡು ತಿಂಗಳಲ್ಲಿ ನಿಮ್ಮ ಸಾಧನೆಯ ರಿಪೋರ್ಟ್ ಅನ್ನ ಕೊಡಬೇಕಾಗತ್ತೆ. ನಿಮ್ಮ ನಿನ್ನೆ ನಡೆದಂತಹ ಸಭೆಯಲ್ಲಿ ಮಂತ್ರಿಗಳಿಗೆ ಡೆಡ್ಲೈನ್ ಕೊಟ್ಟ ವರಿಷ್ಠರು ಸಚಿವರ ಖಾತೆ ನಿರ್ವಹಣೆ, ಪಕ್ಷ ಸಂಘಟನೆಯ ಬಗ್ಗೆ ರಿಪೋರ್ಟ್ ಅನ್ನ ನೀಡಬೇಕು. ಪಕ್ಷ ಸಂಘಟನೆಗೆ ಬಾರದಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕಾಗತ್ತೆ. ಅಧಿಕಾರ ಅನುಭವಿಸಿಕೊಂಡು ಕೂರೋದಲ್ಲ ಅಂತ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಎಂಟರಿಂದ ಹತ್ತು ಸಚಿವರ ಬಗ್ಗೆ ಹೈಕಮಾಂಡ್ಗೆ ತೀವ್ರ ಅತೃಪ್ತಿಯಾಗಿದೆಯಾ? ಸಚಿವರ ರಿಪೋರ್ಟ್ ಸಂಪುಟ ಪುನರಚನೆಗೆ ಮುನ್ನುಡಿ. ಸಿಎಂ ಡಿಸಿಎಂ ಕಡೆಯಿಂದ ನಿನ್ನೆಯೇ ರಿಪೋರ್ಟ್ ಸಬ್ಮಿಟ್. ಸಚಿವರ ಸಮ್ಮುಖದಲ್ಲೇ ಸುರ್ಜೇವಾಲಾಗೆ ಪರ್ಫಾರ್ಮೆನ್ಸ್ ಅನ್ನ ತೋರಿಸಬೇಕು, ಆ ಒಂದು ರಿಪೋರ್ಟ್ ಅನ್ನ ಕೊಡಬೇಕಾಗತ್ತೆ. ಸಚಿವರ ಸೆಲ್ಫ್ ಎವ್ಯಾಲ್ಯೂಯೇಷನ್ ರಿಪೋರ್ಟ್ ಅನ್ನ ನೋಡಿ ಡಿಸೈಡ್ ಮಾಡ್ತಾರೆ. ಇಪ್ಪತ್ತು ತಿಂಗಳು ತುಂಬಿದ ಬೆನ್ನಲ್ಲೇ ತಮ್ಮ ಖಾತೆಗಳ ನಿರ್ವಹಣೆಯ ಕುರಿತು ಸ್ವತಃ ಸಚಿವರುಗಳೇ ನೀಡಿದ್ದ ಮಾಹಿತಿ ಆಧರಿಸಿದ ವರದಿಯನ್ನ ಸಿಎಂ ಡಿಸಿಎಂ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಗೆ ನೀಡಿದ್ರು. ಈ ಒಂದು ವರದಿಯ ಮೌಲ್ಯಮಾಪನಕ್ಕೆ ಶೀಘ್ರ ಎಐಸಿಸಿ ಹಂತದಲ್ಲಿ ಉನ್ನತಾಧಿಕಾರ ಸಮಿತಿ ಸಮಿತಿ ರಚಿಸೋದಕ್ಕೆ ಉದ್ದೇಶಿಸಿದ್ದು, ಇದು ಸಂಪುಟ ಪುನರ್ರಚನೆಗೆ ಮುನ್ನುಡಿ ಆಗಲಿದೆ. ಈಗ ಎಂಟು ಹತ್ತು ಸಚಿವರ ಕಾರ್ಯವೈಖರಿ ಬಗ್ಗೆ ಹೈಕಮಾಂಡ್ಗೆ ಅತೃಪ್ತಿಯಾಗಿದೆಯಾ ಏನು? ಯಾಕಂದ್ರೆ ಈ ಹಿಂದೆ ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿನ ಕಳಪೆ ಪ್ರದರ್ಶನದ ಹಿನ್ನೆಲೆಯಲ್ಲಿ ಜುಲೈಯಲ್ಲಿ ಸತ್ಯಶೋಧನಾ ಸಮಿತಿ ರಾಜ್ಯಕ್ಕೆ ಭೇಟಿ ನೀಡಿ ಅಭಿಪ್ರಾಯಗಳನ್ನ ಸಂಗ್ರಹಿಸಿತ್ತು. ಆ ಒಂದು ವೇಳೆ ಸಮಿತಿ ಸಮ್ಮುಖದಲ್ಲೇ ಕೆಲ ಶಾಸಕರು, ಪದಾಧಿಕಾರಿಗಳು ಹಲವು ಸಚಿವರ ಕಾರ್ಯವೈಖರಿ ಬಗ್ಗೆ ಅಸಮಾಧಾನ ಹೊರಹಾಕಿದ್ರು. ಇದಾಗಿ ಆರು ತಿಂಗಳ ಅಂತರದಲ್ಲಿ ಸಚಿವರು ತಮ್ಮ ಕಾರ್ಯವೈಖರಿ ಬಗ್ಗೆ ಈ ಒಂದು ರಿಪೋರ್ಟ್ ಕಾರ್ಡ್ ಅನ್ನ ನೀಡಿದ್ದಾರೆ. ವರದಿ ಸ್ವೀಕರಿಸಿ ಮಾತನಾಡಿದ ರಣ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು, ಸಚಿವರ ರಿಪೋರ್ಟ್ ಕಾರ್ಡ್ ನನ್ನ ಕೈ ತಲುಪಿದೆ. ಮುಂದಿನ ಎರಡು ತಿಂಗಳಲ್ಲಿ ಪ್ರತಿ ಸಚಿವರ ರಿಪೋರ್ಟ್ ಕಾರ್ಡ್ ಅನ್ನ ಪ್ರತ್ಯೇಕವಾಗಿ ಗಮನಿಸಲಾಗುತ್ತೆ. ಈ ಅವಧಿಯಲ್ಲಿ ಪಕ್ಷದ ಅಧ್ಯಕ್ಷರಿಂದಲೂ ಮಾಹಿತಿಯನ್ನ ಪಡೆಯಲಾಗುತ್ತೆ.